ಆತ್ಮೀಯ ವಿದ್ಯಾರ್ಥಿಗಳೇ, ನಾಲ್ಕನೇ ಆವೃತ್ತಿಯ, ಇದು ನಾಲ್ಕನೇ ಆವೃತ್ತಿಯ WPL 2026ರ ಟೂರ್ನಮೆಂಟ್ ಮುಕ್ತಾಯಗೊಂಡಿದೆ. ಅದಕ್ಕೆ ನಾವು ವುಮೆನ್ಸ್ ಪ್ರೀಮಿಯಂ ಲೀಗ್ ಅಂತ ಕರಿತೀವಿ. ಅಂದ್ರೆ ಹೆಣ್ಣು ಮಕ್ಕಳ T20 premium league ಆಗಿದೆ. ಇದನ್ನ ಆಯೋಜನೆ ಮಾಡುವುದು BCCI ಏನ್ ಮಾಡ್ತದ? ಆಯೋಜನೆ ಮಾಡ್ತದ. ಇದು ನಾಲ್ಕನೆಯ ಆವೃತ್ತಿಯ ಪಂದ್ಯಾವಳಿಯಾಗಿದ್ದು, ಈ ನಾಲ್ಕನೆಯ ಆವೃತ್ತಿಯ ಪಂದ್ಯಾವಳಿಯಲ್ಲಿ ನಾಲ್ಕನೆಯ ಆವೃತ್ತಿಯ ಪಂದ್ಯಾವಳಿಯಲ್ಲಿ ವಿಜೇತ ತಂಡವಾಗಿ RCB ಏನಾಗಿದೆ? ಈ ವರ್ಷದ WPL ಟ್ರೋಫಿಯನ್ನ ಗೆದ್ದುಕೊಂಡಿದೆ. RCB ಅಂತಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೇಳಿ ನಾವು ಕರಿತೀವಿ. ಈ ಗೆದ್ದಂತ ತಂಡಕ್ಕೆ 6 ಕೋಟಿ ರೂಪಾಯಿ ಬಹುಮಾನದ ಮೊತ್ತವನ್ನ ನೀಡಲಾಗ್ತದೆ. ಈ ವರ್ಷದ WPL final tournament ನಲ್ಲಿ ರನ್ನರ್ ಅಪ್ ತಂಡ ಯಾವ್ದಂತಂದ್ರ ಅದು ಡೆಲ್ಲಿ ಕ್ಯಾಪಿಟಲ್. ಅದಕ್ಕೆ ನಾವು DC ಅಂತ ಕರಿತೀವಿ. ಇದು RCBಯ ವಿರುದ್ಧ ಈ ಸಲ ಫೈನಲ್ ಅಲ್ಲಿ ಸೋತ್ಕೊಂಡು ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಯನ್ನ ಪಡೆದುಕೊಂಡಿದೆ. ಈ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಸಿಗುವಂತ ಬಹುಮಾನದ ಮೊತ್ತ ಎಷ್ಟಂತಂದ್ರ 3 ಕೋಟಿ ರೂಪಾಯಿ. ಅದೇ ರೀತಿ ಈ ವರ್ಷದ WPL ಏನ್ ಟೂರ್ನಮೆಂಟ್ ಇದೆಯಲ್ಲ, ಆ ಒಂದು ಟೂರ್ನಮೆಂಟಿನ ಋತುವಿನ ಉದಯೋನ್ಮುಖ ಆಟಗಾರ್ತಿ ಪ್ರಶಸ್ತಿಯನ್ನ, ಅದಕ್ಕೆ ನಾವು ಎಮರ್ಜಿಂಗ್ ಪ್ಲೇಯರ್ ಆಫ್ ಸೀಸನ್ ಅಂತ ಕರಿತೀವಿ, ಅದನ್ನ ನಂದಿನಿ ಶರ್ಮಾ ಅವರು ಪಡೆದುಕೊಂಡಿದ್ದಾರೆ. ಅವರು DC ತಂಡದ ಆಟಗಾರ್ತಿ. ಬಹುಮಾನದ ಮೊತ್ತ 5 ಲಕ್ಷ ರೂಪಾಯಿ. ಅದೇ ರೀತಿ ಇಲ್ಲಿ ನೋಡಿ, ಅತ್ಯಂತ ಮೌಲ್ಯಯುತ ಆಟಗಾರ್ತಿ ಅವಾರ್ಡನ್ನ, ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅನ್ನ ಸೋಫಿ ಡಿವಾನಿ. ಯಾರು? ಸೋಫಿ ಡಿವೈನ್ ಅಂತೇಳಿ. ಇವರು GG ತಂಡದ ಆಟಗಾರ್ತಿ. ಇವರು ಕೂಡ 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಬಹುಮಾನವಾಗಿ ಪಡೆದುಕೊಂಡಿದ್ದಾರೆ. ಆರೆಂಜ್ ಕ್ಯಾಪ್ ಪ್ರಶಸ್ತಿಯನ್ನ, ಅಂದ್ರೆ ಅತಿ ಹೆಚ್ಚು ಟೂರ್ನಮೆಂಟ್ ನಲ್ಲಿ ಅತಿ ಹೆಚ್ಚು ರನ್ ಅನ್ನ ಯಾರು ಹೊಂದಿರ್ತಾರಲ್ಲ, ಅವರಿಗೆ ಆರೆಂಜ್ ಕ್ಯಾಪ್ ಅನ್ನ ಕೊಡಲಾಗ್ತದ. ಅದನ್ನ ಪಡ್ಕೊಂಡವ್ರು ಯಾರಂತಂದ್ರ ಸ್ಮೃತಿ ಮಂದಾನ. ಇವರು RCB ತಂಡದ ಆಟಗಾರ್ತಿ. 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಬಹುಮಾನವಾಗಿ ಕೊಡಲಾಗ್ತದ.
ಅಂದ್ರೆ ಈ ವರ್ಷದ ಟೂರ್ನಮೆಂಟಿನ ಪರ್ಪಲ್ ಕ್ಯಾಪ್ ಅವಾರ್ಡ್ ಅನ್ನ, ಪರ್ಪಲ್ ಕ್ಯಾಪ್ ಅನ್ನ ಎದಕ್ ಕೊಡ್ತಾರೆ ಅಂತಂದ್ರೆ, ಅತಿ ಹೆಚ್ಚು ವಿಕೆಟ್ ಅನ್ನ ಪಡೆದುಕೊಂಡಿರುವಂತ ವ್ಯಕ್ತಿಗೆ ನಾವು ಪರ್ಪಲ್ ಕ್ಯಾಪ್ ಅನ್ನ ಕೊಡ್ತೇವೆ. ಈ ವರ್ಷದ ಟೂರ್ನಮೆಂಟ್ ನಲ್ಲಿ ಸೋಫಿ ಡಿವೈನ್, ಜಿಜಿ ತಂಡದ ಆಟಗಾರ್ತಿ, ಪರ್ಪಲ್ ಕ್ಯಾಪ್ ಅನ್ನ ಪಡೆದುಕೊಂಡಿದ್ದಾರೆ. ಈ ವರ್ಷದ ಟೂರ್ನಮೆಂಟ್ ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಅನ್ನ ಬಾರಿಸುವಂತ ವ್ಯಕ್ತಿಗೆ ಅತಿ ಹೆಚ್ಚು ಸಿಕ್ಸರ್ ಪ್ರಶಸ್ತಿಯನ್ನ ಕೊಡಲಾಗಿದೆ. ಅತಿ ಹೆಚ್ಚು ಸಿಕ್ಸರ್ಗಳನ್ನ ಬಡದಂತ ಆಟಗಾರ್ತಿ ಯಾರಂತಂದ್ರ ಹರ್ಮನ್ಪ್ರೀತ್ ಕೌರ್ ಅಂತೇಳಿ. ಇವರು ಮುಂಬೈ ತಂಡದ ಆಟಗಾರ್ತಿ. ಇವರು ಕೂಡ 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಬಹುಮಾನವಾಗಿ ಪಡೆದುಕೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಸ್ಟ್ರೈಕ್ ರೇಟ್ ಪ್ರಶಸ್ತಿ ಅಂತಂದ್ರ, ಉತ್ತಮವಾದಂತ ಸ್ಟ್ರೈಕ್ ರೇಟ್ ಅನ್ನು ಹೊಂದಿರುವಂತ ಆಟಗಾರ್ತಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗ್ತದ. ಇದನ್ನ ಪಡೆದುಕೊಂಡಿರುವಂತ ಆಟಗಾರ್ತಿ ಯಾರಂತಂದ್ರ ಗ್ರೇಸ್ ಹ್ಯಾರಿಸ್. ಇವರು RCB ತಂಡದ ಆಟಗಾರ್ತಿ. ಇನ್ನು ಫೈನಲ್ ಪಂದ್ಯದ ಶ್ರೇಷ್ಠ ಆಟಗಾರ್ತಿ ಯಾರಂತಂದ್ರ ಅದು ಸ್ಮೃತಿ ಮಂದಾನ. ಇವರು 47 ಎಸೆತಗಳಲ್ಲಿ 87 ರನ್ ಅನ್ನ ಏನು ಬಾರಿಸ್ತಾರಲ್ಲ, ಇವರು ಫೈನಲ್ ಪಂದ್ಯದ ಶ್ರೇಷ್ಠ ಆಟಗಾರ್ತಿಯ ಪ್ರಶಸ್ತಿಯನ್ನ ಪಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಋತುವಿನ ಪಂದ್ಯದ IQ ಯಾರಂತಂದ್ರ, ನಾವು match IQ of the season ಅಂತ ಕರಿತೀವಿ, ಅದು ಸೋಫಿ ಡಿವೈನು. ಆಮೇಲೆ ಋತುವಿನ ಕ್ಯಾಚ್ ಅನ್ನ, ಉತ್ತಮ ಕ್ಯಾಚ್ ಅನ್ನ ಪಡೆದುಕೊಂಡವರು ಲೂಸಿ ಹ್ಯಾಮಿಲ್ಟನ್ ಅಂತೇಳಿ, DC ಆಟಗಾರ್ತಿ. ಇವ್ರಿಗೂ ಕೂಡ 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನು ಕೊಡಲಾಗಿದೆ. ಇನ್ನು ಮೋಸ್ಟ್ ಡಾಟ್ ಬಾಲ್ಸ್ ಅಂತೇಳಿ, ಅಂದ್ರೆ ಅತಿ ಹೆಚ್ಚು ಡಾಟ್ ಬಾಲ್ ಅನ್ನ ಮಾಡಿದ ಆಟಗಾರ್ತಿ ಲಾರೆನ್ ಬೆಲ್ ಅಂತೇಳಿ, RCBಯ ಆಟಗಾರ್ತಿ. ಈಗೂ ಕೂಡ 5 ಲಕ್ಷ ರೂಪಾಯಿ ಬಹುಮಾನವನ್ನ ಕೊಡಲಾಗಿದೆ. ಇನ್ನು ಫೇರ್ ಪ್ಲೇ ಅವಾರ್ಡ್ ಅನ್ನ ಮುಂಬೈ ಇಂಡಿಯನ್ಸ್ ಪಡೆದುಕೊಂಡಿದೆ. ಅದಕ್ಕೂ ಕೂಡ 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಬಹುಮಾನವಾಗಿ ಕೊಡಲಾಗಿದೆ. ಇನ್ನು RCB ತಂಡ 2204 ರನ್ ಬೆನ್ನತ್ತಿ ಗೆದ್ದಿದ್ದು, IPL ಮತ್ತು WPL final ಇತಿಹಾಸದಲ್ಲಿ ಇದು ಗರಿಷ್ಠ ರನ್ ಚೇಸ್ ಆಗಿ ಗೆದ್ದಿರುವಂತ ಇತಿಹಾಸವನ್ನ RCB ತಂಡ ದಾಖಲೆಯನ್ನ ಮಾಡಿದೆ. ಇನ್ನು ಅದೇ ರೀತಿ WPL ಇತಿಹಾಸದಲ್ಲಿ ಆರೆಂಜ್ ಕ್ಯಾಪ್ ಅನ್ನ ಗೆದ್ದ ಮೊದಲ ಭಾರತೀಯ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಸ್ಮೃತಿ ಮಂದಾನ ಪಾತ್ರರಾಗಿದ್ದಾರೆ.
ದೆಹಲಿ ಕ್ಯಾಪಿಟಲ್ಸ್ ಸತತವಾಗಿ ಸರಣಿಯನ್ನ ಸೋಲನ್ನ ಅನುಭವಿಸಿದೆ. ಅಂದ್ರ ದೆಹಲಿ ತಂಡ ಸತತವಾಗಿ 4 ವರ್ಷ ಕೂಡ ಫೈನಲ್ ಅನ್ನ ತಲುಪಿದೆ. ಆದ್ರೆ 4 ವರ್ಷ ಏನಾಗಿದೆ, ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಯನ್ನ ಪಡುವಂತ ಸನ್ನಿವೇಶ ಆ ತಂಡಕ್ಕೆ ಇದೆ. ಅಂದ್ರೆ 2023, 24, 25 ಮತ್ತು 26 ಸತತವಾಗಿ ಫೈನಲ್ ಬಂದಿದೆ. ಅದು ಕಪ್ಪನ್ನು ಗೆಲ್ಲಲು ಸಾಧ್ಯ ಆಗಿಲ್ಲ. ಆಮೇಲೆ ಬಿಯಾಂಡ್ ಸ್ಕ್ರೀನ್ಸ್ ಎಂಬ ಭಾರತದ ಮೊದಲ ಉದ್ಯಮ ನೇತೃತ್ವದ ಡಿಜಿಟಲ್ ಡಿಟಾಕ್ಸ್ ಉಪಕ್ರಮವನ್ನ ಯಾವ ರಾಜ್ಯವು ಪ್ರಾರಂಭ ಮಾಡಿದೆ? ಕರ್ನಾಟಕ. ಥರ್ಡ್ ಒನ್, ಯಾವ ರಾಜ್ಯ ಸರ್ಕಾರವು ಪಡಿತರ ಅಂಗಡಿಗಳ ಮೂಲಕ ಮೊದಲ ಉಚಿತ ಉತ್ತಮ ಅಕ್ಕಿ ಯೋಜನೆಯನ್ನ ಪ್ರಾರಂಭವನ್ನ ಮಾಡಿದೆ? ಅದು ತೆಲಂಗಾಣ. ಆಮೇಲೆ 4, ನವದೆಹಲಿಯಲ್ಲಿ ನೀತಿ NCR ರಾಜ್ಯಗಳ ಆರ್ಥಿಕ ವೇದಿಕೆ ಪೋರ್ಟಲ್ ಅನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಅದು ಹಣಕಾಸು ಸಚಿವಾಲಯ. ಸಿಕ್ಸ್ ಒನ್, ಭಾರತದ ಮೊದಲ ಜವಳಿ ಯಂತ್ರ ಪಾರ್ಕ್ ಅನ್ನ ಯಾವ ನಗರದಲ್ಲಿ ಸ್ಥಾಪನೆಯನ್ನ ಮಾಡಲಾಗಿದೆ? ಅದು ಕಾನ್ಪುರ್, ಉತ್ತರ ಪ್ರದೇಶ. ಇದು ಕಾನ್ಪುರ್ ಅಂತ ಆಗಬೇಕಿತ್ತು. ಕಾನ್ಪುರ್, ಉತ್ತರ ಪ್ರದೇಶದಲ್ಲಿ ಮೊದಲ ಜವಳಿ ಯಂತ್ರ ಪಾರ್ಕ್ ಅನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. 7, ಸಾಗರ್ಮಾಲಾ ಕಾರ್ಯಕ್ರಮವನ್ನ ಯಾವ ಸಚಿವಾಲಯ ಪ್ರಾರಂಭವನ್ನ ಮಾಡಿದೆ? ಬಂದರು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ. 8, ಯಾವ ರಾಜ್ಯದಲ್ಲಿ ತ್ರಿಭುವನ್ ಸಹಕಾರಿ ವಿಶ್ವವಿದ್ಯಾಲಯವನ್ನ ಸ್ಥಾಪಿಸುವ ಮಸೂದೆಯನ್ನ ಲೋಕಸಭೆಯಲ್ಲಿ ಅಂಗೀಕಾರ ಮಾಡಲಾಯಿತು? ಈ ತ್ರಿಭುವನ್ ಸಹಕಾರಿ ವಿಶ್ವವಿದ್ಯಾಲಯವನ್ನ ಗುಜರಾತ್ ಅಲ್ಲಿ ಸ್ಥಾಪಿಸುವ ಸಲುವಾಗಿ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆಯನ್ನ ಮಾಡಲಾಯಿತು. 9, ಭಾರತ ಆದ್ಯಂತ ಅಂಗನವಾಡಿ ಕೇಂದ್ರಗಳನ್ನ ಪತ್ತೆ ಹಚ್ಚಲು ಬಳಸುವ ಮೊಬೈಲ್ ಆಧಾರಿತ ಅಪ್ಲಿಕೇಶನ್ ಹೆಸರು ಏನಂತೇಳಿ? ಅದು ಪೋಷನ್ ಟ್ರ್ಯಾಕರ್ ಅಂತೇಳಿ. 9, ಇತ್ತೀಚೆಗೆ ಭಾರತ ಜೀನ್ ಎಐಗೆ ಹೆಚ್ಚಿನ ಆದ್ಯತೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ಭಾರತ ಜೀನ್ AI ಏನಿದೆಯಲ್ಲ, ಇದು ಕೇಂದ್ರ ಸರ್ಕಾರಿ ಸ್ವಾಮ್ಯದ ಬಹುಭಾಷಾ AI engine ಆಗಿದೆ. ಇದು ಭಾರತ ಜೀನ್ ಅಂತ ಕರಿತೀವಿ. ಇದು ಈ ತಿಂಗಳು ಅಂತ್ಯದ ವೇಳೆ ಪಠ್ಯ ಆಧಾರಿತ ಸೇವೆಯನ್ನ ಪೂರ್ಣಗೊಳಿಸುವಂತ ನಿರೀಕ್ಷೆಯನ್ನ ಇಟ್ಟುಕೊಂಡಿದೆ.
ಇದು ಒಟ್ಟು ಈಗಾಗಲೇ 15 ಭಾಷೆಯಲ್ಲಿ ರಚನೆಯಾಗಿದೆ. 15 ಭಾಷೆಯಲ್ಲಿ ಆಲ್ರೆಡಿ ಕಾರ್ಯವನ್ನು ನಿರ್ವಹಿಸುವಂತಹ ಒಂದು ಜೀನಿ ಆಪ್ ಆಗಿದೆ. ಆದ್ರೆ ಇದು ಒಟ್ಟು 22 ಅಧಿಕೃತ ಭಾಷೆಗಳ ಪಠ್ಯ ಸೇರ್ಪಡೆಯನ್ನ ಎಐ ಮಾಡುವ ಕಾರ್ಯ ಇನ್ನು ಪೂರ್ಣಗೊಳ್ಳುವಂತಹ ಹಂತದೊಳಗ ನಾವು ಕಾಣ್ತೇವೆ. ಈ ಒಂದು ಭಾರತ ಜಿನ್ ಎಐ ಅನ್ನ 2024 ಅಕ್ಟೋಬರ್ ನಾವೇನ್ ಮಾಡ್ತೀವಿ? ಆರಂಭವನ್ನ ಮಾಡ್ತೇವೆ. ಇದು ಕೂಡ ನೀವು ಗಮನದೊಳಗ ಇಟ್ಕೋಬೇಕು. ಇನ್ನು 11, ಬ್ಯಾಲೆಟ್ ಪೇಪರ್ನಲ್ಲಿಯೇ ಪಂಚಾಯತಿ ಚುನಾವಣೆಯನ್ನ ಮಾಡುವುದಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಅಂದ್ರ ಎಲೆಕ್ಟ್ರಾನಿಕ್ ಮತಯಂತ್ರಗಳ ಬದಲಿಗೆ ಮತಪತ್ರವನ್ನ ಬಳಸಿಕೊಂಡು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ 2026ಕ್ಕೆ ಅನುಮೋದನೆಯನ್ನ ಪಡೆಯುವುದರ ಮೂಲಕ ಕರ್ನಾಟಕದಲ್ಲಿ ಈ ಸಲ ಪಂಚಾಯಿತಿ ಚುನಾವಣೆಯಲ್ಲಿ ಎಲೆಕ್ಟ್ರಾನಿಕ್ ಮತಯಂತ್ರದ ಬದಲಾಗಿ ನಾವು ಬ್ಯಾಲೆಟ್ ಪೇಪರ್ ಅನ್ನ ಬಳಸಿಕೊಂಡು ಚುನಾವಣೆಯನ್ನ ಮಾಡ್ತೇವೆ. ಪ್ರಶ್ನೆ ಸಂಖ್ಯೆ 12, ಅಪಘಾತ ವಿಮೆ ಪರಿಹಾರಕ್ಕೆ ಇಡಾರ್ ವ್ಯವಸ್ಥೆಯನ್ನ ಕರ್ನಾಟಕ ಕೂಡ ಅಳವಡಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಇಡಾರ್ ವ್ಯವಸ್ಥೆ ಅಂತಂದ್ರ ಇಂಟಿಗ್ರೇಟೆಡ್ ರೋಡ್ ಆಕ್ಸಿಡೆಂಟ್ ಡೇಟಾಬೇಸ್ ಅಂತೇಳಿ, ಅದು ತಕ್ಷಣವಾಗಿ ಮಾಹಿತಿಯನ್ನು ಕೊಡುವಂತ ಒಂದು ವ್ಯವಸ್ಥೆಯಾಗಿದೆ. ಇದನ್ನ ಕರ್ನಾಟಕ ಕೂಡ ಚಲಾವಣೆಗೆ ತರುವಂತ ಕೆಲಸವನ್ನ ಮಾಡ್ತಾ ಇದೆ. ನೆಕ್ಸ್ಟ್ ಒನ್, ಭಾರತದ ಪ್ರಥಮ ಎಐ ಚಾಲಿತ ಮಂದಿರ ಆಡಳಿತ ವ್ಯವಸ್ಥೆಯನ್ನ ಯಾವ ಒಂದು ದೇವಾಲಯದಲ್ಲಿ ಚಾಲನೆಗೆ ಕೊಡಲಾಗಿದೆ? ಅದು ತಿರುಪತಿ ದೇವಸ್ಥಾನ. ಇನ್ನ ಇವತ್ತಿನಿಂದ ಅಂದ್ರೆ ಫೆಬ್ರವರಿ 7ನೇ ದಿನಾಂಕದಿಂದ 2026ರ T20 ವಿಶ್ವಕಪ್, ಇದು ಪುರುಷರ ವಿಭಾಗ ಪ್ರಾರಂಭ ಆಗ್ತದೆ. ಈ ವರ್ಷ ಏನ್ T20 ವಿಶ್ವಕಪ್ ಇದೆಯಲ್ಲ, ಇದು 10ನೇ ಆವೃತ್ತಿಯ T20 ವಿಶ್ವಕಪ್ ಆಗಿದೆ. ಈ ವರ್ಷ ನಡೆಯುವಂತ T20 ವಿಶ್ವಕಪ್ ನ ಆತಿಥ್ಯನ ವಹಿಸುವಂತ ರಾಷ್ಟ್ರಗಳು ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆತಿಥ್ಯನ ವಹಿಸಿರುವಂತ ದೇಶಗಳು ಆಗಿವೆ. ಮತ್ತು ಈ ವರ್ಷದ T20 ವಿಶ್ವಕಪ್ ರಾಯಭಾರಿ ಯಾರಂತಂದ್ರ ಅದು ರೋಹಿತ್ ಶರ್ಮಾ. ಮತ್ತು ಈ ವರ್ಷದ ವಿಶ್ವಕಪ್ಪಿನ ಥೀಮ್ ಸಾಂಗ್ ಏನಂತಂದ್ರ ಫೀಲ್ the thrill ಅಂತೇಳಿ ಇದು ಸಾಂಗ್ ಆಗಿದೆ. ಇದು ನೋಡ್ರಿ, ಈ ವರ್ಷ ಭಾಗವಹಿಸುವಂತ T20 ವಿಶ್ವಕಪ್ ಆಟಗಾರ ಒಂದು ಚಿತ್ರವಾಗಿದೆ.
ಇದಾದ್ಮೇಲೆ ಇಲ್ಲಿ ನೋಡ್ರಿ, T20 ವಿಶ್ವಕಪ್ನ ಮೊದಲ ಆವೃತ್ತಿ ಆಗಿದ್ದು ಅದು 2007 ಒಳಗ. ಒಟ್ಟಾರೆಯಾಗಿ ಭಾರತ ಮೂರನೇ ಸಲ ಆತಿಥ್ಯವನ್ನ ವಹಿಸಿಕೊಳ್ಳುವಂತ ಒಂದು ಹೆಮ್ಮೆಯನ್ನ ಭಾರತ ಪಡೆದುಕೊಂಡಿದೆ. ಅಂದ್ರ 2016ರಲ್ಲಿ ಮೊದಲ ಸಲ, 21 ಮತ್ತು 26, ತ್ರೀ ಟೈಮ್ಸ್ ನಾವೇನ್ ಮಾಡ್ಕೊಂಡಿವಿ? ಆತಿಥ್ಯವನ್ನ ವಹಿಸಿಕೊಂಡಿವಿ. ಈ ವರ್ಷ ಏನ್ T20 ವಿಶ್ವಕಪ್ ಇದೆಯಲ್ಲ, ಅದರಲ್ಲಿ 20 ತಂಡಗಳು ಭಾಗಿ ಆಗಿವೆ. 55 ಟೋಟಲು ಪಂದ್ಯಗಳು ನಡೆಯುತ್ತವೆ. ಮತ್ತು ಈ ಬಾರಿಯ ಟೂರ್ನಿಯು ರೋಹಿತ್ ಶರ್ಮಾ ಮತ್ತು ಬಾಂಗ್ಲಾದ ಶಕೀಬ್ ಅಲ್ ಹಸನ್ ಅಂತೇಳಿ ಇವರು ಇಲ್ಲದ ಮೊದಲ T20 ವಿಶ್ವಕಪ್ ಆಗಿದೆ. ಇವರಿಬ್ಬರು 2007ರಿಂದ 2024ರ ತನಕ ಎಲ್ಲಾ ವಿಶ್ವಕಪ್ನಲ್ಲಿ ಇಬ್ಬರು ಆಟಗಾರರು ಆಟವನ್ನ ಆಡಿದ್ರು. ನೆಕ್ಸ್ಟ್ ಒನ್, ಇಲ್ಲಿ ನೋಡ್ರಿ, ಇಲ್ಲಿಯ ತನಕ T20 ವಿಶ್ವಕಪ್ ಅನ್ನ ಗೆದ್ದಂತ ತಂಡಗಳ ಬಗ್ಗೆ ನಾವ್ ಏನ್ ಮಾಡ್ಕೋಬೇಕು? ತಿಳಿದುಕೊಳ್ಬೇಕಾಗ್ತದ. 2007ನೇ ಇಸ್ವಿ ಒಳಗ, ಯಾವಾಗ? 2007ರಲ್ಲಿ ಭಾರತವು T20 ವಿಶ್ವಕಪ್ ಅನ್ನ ಗೆಲ್ಕೊಳ್ತದ. ಇನ್ನು 2009ರಲ್ಲಿ ಪಾಕಿಸ್ತಾನ ತಂಡ T20 ವಿಶ್ವಕಪ್ ಅನ್ನ ಗೆದ್ದಿದೆ. 2010ರಲ್ಲಿ ಇಂಗ್ಲೆಂಡ್ ತಂಡ ವಿಶ್ವಕಪ್ ಅನ್ನ ಗೆದ್ದಿದೆ. 2012ರಲ್ಲಿ ವೆಸ್ಟ್ ಇಂಡೀಸ್ ತಂಡ T20 ವಿಶ್ವಕಪ್ ಅನ್ನ ಗೆದ್ದುಕೊಂಡಿದೆ. 2014ರಲ್ಲಿ ಶ್ರೀಲಂಕಾ ತಂಡ ವಿಶ್ವಕಪ್ ಅನ್ನ ಗೆದ್ದುಕೊಂಡಿದೆ. 2016ರಲ್ಲಿ ವೆಸ್ಟ್ ಇಂಡೀಸ್, 2021ರಲ್ಲಿ ಆಸ್ಟ್ರೇಲಿಯಾ, 2022ರಲ್ಲಿ ಇಂಗ್ಲೆಂಡ್ ಮತ್ತು 2024ರಲ್ಲಿ ಭಾರತ ಎರಡನೇ ಬಾರಿಗೆ T20 ವಿಶ್ವಕಪ್ ಅನ್ನ ಗೆದ್ದುಕೊಂಡಿದೆ. ಇದಾದ್ಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, 2024 ಮತ್ತು 2025ನೇ ಸಾಲಿನ ರಾಷ್ಟ್ರಕವಿ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗಿದೆ. 2024 ಸಾಲಿನ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿಯನ್ನ ಹಂಪ ನಾಗರಾಜ್ ಅವರಿಗೆ ಘೋಷಣೆ ಮಾಡಲಾಗಿದೆ. ಇನ್ನು 25ನೇ ಸಾಲಿದ್ದು ಪ್ರಧಾನ್ ಗುರುದತ್ ಅವರಿಗೆ ಘೋಷಣೆಯನ್ನ ಮಾಡಲಾಗಿದೆ. ಅದೇ ರೀತಿ ಶಿವರಾಮ್ ಕಾರಂತ್ ಪ್ರಶಸ್ತಿ ಕೂಡ ಘೋಷಣೆಯಾಗಿದೆ. ಅದು 2024ನೇ ಸಾಲಿನ ಪ್ರಶಸ್ತಿಯನ್ನ ಕೆರೆಮನೆ ಶಿವಾನಂದ್ ಹೆಗಡೆ ಅವರಿಗೆ ಘೋಷಣೆ ಮಾಡಲಾಗಿದೆ. ಇನ್ನು 2025ನೇ ಸಾಲಿಂದು ಸತೀಶ್ ಪಟ್ಲಾರ್ ಅವರಿಗೆ ಘೋಷಣೆಯನ್ನ ಮಾಡಲಾಗಿದೆ. ಇನ್ನು ಅದೇ ರೀತಿ ಸರೋಜಿನಿ ಮಹಿಷಿ ಪ್ರಶಸ್ತಿ ಕೂಡ ಘೋಷಣೆ ಮಾಡಲಾಗಿದೆ. 2024ನೇ ಸಾಲಿಂದ BR Lakshmana Rao ಅವರಿಗೆ ಘೋಷಣೆ.
ಇನ್ನು 2025ನೇ ಸಾಲಿಂದು ಲತಾ ರಾಜಶೇಖರ್ ಅವರಿಗೆ ಘೋಷಣೆಯನ್ನ ಮಾಡಲಾಗಿದೆ. 18, ದೆಹಲಿ ಕರ್ನಾಟಕ ಸಂಘದ Kannada ಭಾರತಿ ರಂಗ ಪ್ರಶಸ್ತಿ ಕೂಡ ಘೋಷಣೆಯಾಗಿದೆ. 2024ನೇ ಸಾಲಿಂದು TS Nagabharana, 2025ನೇ ಸಾಲಿಂದು ಚರಣ್ ರಾಜ್ ಅವರಿಗೆ ಘೋಷಣೆಯನ್ನ ಮಾಡಲಾಗಿದೆ. ಈ ಎಲ್ಲ ಪ್ರಶಸ್ತಿಗಳನ್ನ ದೆಹಲಿ ಕರ್ನಾಟಕ ಸಂಘ ಏನ್ ಮಾಡ್ತದ, ಈ ಪ್ರಶಸ್ತಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತದ. ಈ ಒಂದು ಸಂಘದ ಪ್ರಸ್ತುತ ಅಧ್ಯಕ್ಷ ಯಾರಂತಂದ್ರ CM Nagaraju ಅಂತೇಳಿ. ಪ್ರಶ್ನೆ ಸಂಖ್ಯೆ 19, 22ನೆಯ ಸೋಲ್ಜರ್ ಆಫ್ ಹ್ಯುಮ್ಯಾನಿಟಿ ಅಂದ್ರೆ ಮಾನವೀಯತೆಯ ಸೈನಿಕ ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರಂದ್ರೆ ಭೂತಾನನ ರಾಜ್ಯಮಾತೆ ಗ್ಯಾಲ್ಯೂಮ್ ಆಸಿ ದೋರ್ಚಿ ವ್ಯಾಂಗ್ಮೋ ವಾಂಚುಕ್ ಅಂತೇಳಿ ಇವರು ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. RBI repo ದರವನ್ನ ಯಥಾಸ್ಥಿತಿ ಕಾಪಾಡಿಕೊಂಡಿದೆ, ಅಂದ್ರೆ 5.25ರಷ್ಟು ಸ್ಥಿರವಾಗಿ ಇಟ್ಟುಕೊಂಡಿದೆ. ಇನ್ನೊಂದು ಹೊಸ ವಿಚಾರ, ಸ್ಪೇನ್ ನಲ್ಲಿ ಕೂಡ 16 ವರ್ಷದೊಳಗಿನ ಮಕ್ಕಳಿಗೆ ಸಾಮಾಜಿಕ ಜಾಲತಾಣವನ್ನ ನಿಷೇಧ ಮಾಡುವುದಾಗಿ ಚರ್ಚೆಯನ್ನ ಮಾಡ್ತಾ ಇದೆ. ನೆಕ್ಸ್ಟ್ ಒನ್, ನಳ ಸರೋವರ ಪಕ್ಷಿಧಾಮ ಯಾವ ರಾಜ್ಯದಲ್ಲಿ ಕಂಡು ಬರ್ತದ? ಅದು ಗುಜರಾತ್. 23, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಗೆ ಆಯ್ಕೆಯಾದ ಮೊದಲ ಇರಾನಿನ ಮಹಿಳಾ ಸದಸ್ಯ ಯಾರಂತೇಳಿ, ಅದು ಸೂರ್ಯ ಅಂಗಾಯಿ ಅಂತೇಳಿ. ಇವರು ಮಾಜಿ ಒಲಿಂಪಿಕ್ ಬ್ಯಾಡ್ಮಿಂಟನ್ ಆಟಗಾರ್ತಿ ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 24, G7 ಶೃಂಗಸಭೆ, G7 ಶೃಂಗಸಭೆ 2024ರಲ್ಲಿ ಫ್ರಾನ್ಸ್ ದೇಶವು ಆತಿಥ್ಯವನ್ನ ವಹಿಸಿಕೊಂಡಿದೆ. ಇನ್ನು G20 2026ರಲ್ಲಿ ಅಮೆರಿಕ ದೇಶ ಆತಿಥ್ಯವನ್ನ ವಹಿಸಿಕೊಂಡಿದೆ. ಬ್ರಿಕ್ಸ್ನ ಶೃಂಗಸಭೆಯನ್ನ 2026ರಲ್ಲಿ ಭಾರತ ವಹಿಸಿಕೊಂಡಿದೆ. ಏಸಿಯನ್ ಶೃಂಗಸಭೆಯನ್ನ 2026ರಲ್ಲಿ ಫಿಲಿಪೈನ್ಸ್ ವಹಿಸಿಕೊಂಡಿದೆ. ಬಿಮ್ಸ್ಟೆಕ್ ಶೃಂಗಸಭೆಯನ್ನ 2026ರಲ್ಲಿ ವಿಯೆಟ್ನಾಂ ಒಳಗೊಂಡಿದೆ. ಇನ್ನು SCO ಶೃಂಗಸಭೆಯನ್ನ ಕಿರ್ಗಿಸ್ತಾನ್ 2026ರಲ್ಲಿ ಆತಿಥ್ಯವನ್ನ ವಹಿಸಿಕೊಂಡಿದೆ. ಕ್ವಾಡ್ ಶೃಂಗಸಭೆಯನ್ನ 2026ರಲ್ಲಿ ಭಾರತ ಒಳಗೊಂಡಿದೆ. ಇನ್ನು EEU ಶೃಂಗಸಭೆಯನ್ನ 2026ರಲ್ಲಿ ಬೆಲಾರಸ್ ಒಳಗೊಂಡಿದೆ. ಇನ್ನು ಕೊನೆಗೆ ಕಾಪ್ ಹವಾಮಾನ ಶೃಂಗಸಭೆಯನ್ನ 2026ರಲ್ಲಿ ಟರ್ಕಿ ದೇಶ ಆತಿಥ್ಯವನ್ನ ವಹಿಸಿರುವಂತ ಪ್ರಮುಖ ದೇಶಗಳು ಆಗಿವೆ. ಅಂದ್ರೆ 2026ರಲ್ಲಿ ನಡೆಯುವಂತ ಪ್ರಮುಖ ಶೃಂಗಸಭೆಗಳನ್ನ ಆತಿಥ್ಯವನ್ನ ವಹಿಸಿಕೊಂಡಿರುವಂತ ದೇಶಗಳು ಇವು ಆಗಿವೆ. ಓಕೆನಾ? ಇಲ್ಲಿ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.